ಸಂಪದ, ಹೊಸ ದಾಂಪತ್ಯ ನವಜೀವನಕ್ಕೆ ನಾವಿನ್ನು ಹೆಜ್ಜೆ ಇಟ್ಟ. ಮದುವೆಯಾಗುವ ಪೂರ್ವದಲ್ಲಿ ನಿನ್ನ ಆಸೆ, ಬಯಕೆ, ಭಾವನೆಗಳ ಬಗ್ಗೆ ನಾನು ಏನು ಕೇಳಲಿಲ್ಲ. ನವವಧುವಾದವಳು ತನ್ನ ಮನದಲ್ಲಿ ಸುಂದರವಾದಂತ ಹೊಂಗನಸನ್ನು ಹೊತ್ತು ಬರುತ್ತಾಳೆ ಸತಿಯ.
ನೋಡಿ, ಇದು ಪ್ರತಿ ಹೆಣ್ಣಿನ ಆಶಾ ಗೋಪುರವೇ ನಿಜ. ಮುಂದಿನ ಜೀವನ ಹೀಗೆ ಇರಬೇಕು ಅಂತ ನಾನು ಬಯಸಿ ಬಂದವಳಲ್ಲ. ಆ ಸಂಬಂಧ ಎಂಬುದು ಆಸೆಗಳಲ್ಲಿ ನಿಂತಿರುವುದಿಲ್ಲ, ಸಂಬಂಧಗಳ ಮೇಲೆ ನಿಂತಿರುತ್ತೆ ಎಂಬುದು ನನ್ನ ಭಾವನೆ ಅಷ್ಟೆ.
ನಾನು ಬಯಸಿದ್ದು ಕೂಡ ಇಂತಹ ಗುಣಧರ್ಮ ಹೊತ್ತ ಹೆಣ್ಣನ್ನೇ. ಸುಂದರವಾದ ಹೂವನದಲ್ಲಿ ಮಧು ಹೀರಲು ಬರುವ ದುಂಬಿಗಳು ಯಾರನ್ನೂ ಗಮನಿಸದ ಹಾಗೆ ನಿನ್ನ ಮನದಾಸೆ ಏನು ಅಂತ ನನ್ನಲ್ಲಿ ಬಿಚ್ಚಿ ಹೇಳು ಸಂಪದ.
ಧರ್ಮಚಂದ್ರರು ನನ್ನ ಗಂಡ ಅಂತ ಹೇಳೋದಕ್ಕಿಂತ ಬೇರೆ ಸೌಭಾಗ್ಯ ನನಗೇನು ಬೇಕಿಲ್ಲ. ನಿಮ್ಮ ಇಚ್ಛೆಯ ಸತಿಯಾಗಬೇಕು, ನಿಮ್ಮ ಮನೆಗೆ ಬೆಳಕು ನೀಡುವ ಸೊಸೆಯಾಗಿ ಬರಬೇಕೆಂಬುದೇ ನನ್ನ ಮಹದಾಸೆ.
ಮದುವೆಯಾದ ಮರುಕ್ಷಣವೇ ತನ್ನ ಬೇಡಿಕೆ ಪಟ್ಟಿಗಳನ್ನು ಗಂಡನ ಕೈಯಲ್ಲಿಟ್ಟು ಹಣ, ಬಂಗಾರ, ಆಸ್ತಿ ಜೊತೆಗೆ ಬೇರೊಂದು ಮನೆ ಮಾಡಿಕೊಡುವಂತ ಹೇಳುವ ಹೆಣ್ಣುಗಳಿರುವ ಈ ಕಾಲದಲ್ಲಿ ನಿನ್ನಂತಹ ಗುಣ ಇರುವ ಹೆಣ್ಣು ಸಿಗುವುದು ತುಂಬಾ ವಿರಳ.
ಈ ವನದಲ್ಲಿ ನೂರಾರು ಜಾತಿಯ ಹೂಗಳು ಅರಳಿ ನೋಡುಗರ ಕಣ್ಮನ ಸೆಳೆದು ಕತ್ತಲಾಗ್ತಿದ್ದಂತೆ ಬಾಡಿ ಕೆಳಗಡೆ ಬಿದ್ದು ಹೋಗ್ಬಿಡುತ್ತೆ. ಬಾಡಿದ ಹೂಗಳು ಬೇರೆ ಗಿಡಗಳಿಗೆ ಗೊಬ್ಬರವಾಗಬಹುದೇ ವಿನಃ ಮತ್ತೆ ಎಂದಿಗೂ ಮುಡಿಯಾಗುವುದಿಲ್ಲ ಅಲ್ವೇ?
ಹೂವು ಬಾಡಬಹುದು, ಆಯಸ್ಸು ಮುಗಿದ ಮೇಲೆ ಗಿಡವು ಒಣಗಿ ಇನ್ನಿಲ್ಲದಂತಾಗಬಹುದು. ಆದರೆ ಅದೇ ಜಾಗದಲ್ಲಿ ಅದೇ ಗಿಡದ ಗುರುತನ್ನು ಯಾರು ಅಳಿಸಲಾರರು. ಅದೇ ರೀತಿ ನೀನು ಕೂಡ ನನ್ನ ಮನದಲ್ಲಿ ಅಳಿಯದ ನೆನಪಾಗಿರಬೇಕು ಸಂಪದ.
ನೀವು ನನ್ನ ಬಾಳಿನ ಅಂತ್ಯದವರೆಗೂ ಜೊತೆಯಾಗಿದ್ದೀರಿ ಎಂಬ ನಂಬಿಕೆ ಖಂಡಿತವಾಗಿದೆ. ಆದ್ರೆ ನೆನಪು ನೆರಳು ಎರಡೂ ಕೂಡ ಜೊತೆಯಾಗಿರ್ಬೇಕಲ್ವೇ?
ಈ ಯಾವುದೇ ಪತಿಯು ಯಶಸ್ಸು ಕಾಣುವುದು ಒಂದು ಹೆಣ್ಣಿನ ಸಹಕಾರದೊಂದಿಗೆ. ನನ್ನ ಆಸೆಗಳ ಪೂರ್ಣ ಪ್ರತಿಫಲ ನೀನು. ಈ ನಿನ್ನ ತುಂಬಿದ ಯೌವನ, ಸೆಳೆಯುವ ರೂಪ, ಚಂದ್ರನ ಸೌಂದರ್ಯಕ್ಕೆ ಹೋಲುವ ಈ ನಿನ್ನ ಮುಖ, ಯಾರಿಗೂ ಮೀರಿಸಲಾಗದಂತಹ ಈ ನಿನ್ನ ಗುಣ, ನಿನ್ನ ಮಿಲನಕ್ಕಾಗಿ ಈ ನನ್ನ ಮನ ತವಕಿಸುತ್ತಿದೆ ಸಂಪದ.
ನೀವು ಬಾಯ್ಬಿಟ್ಟು ಹೇಳಿದ್ದೀರಿ, ನಾನು ಹೇಳಿಲ್ಲ ಅಷ್ಟೇ. ನಿಮ್ಮ ತುಡಿತ, ನಿಮ್ಮ ಆತುರ ನನಗೂ ಇದೆ. ನಿಮ್ಮದು ಹೋರಾಟದ ಬದುಕು, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ನಿಮ್ಮ ಆ ಬದುಕಿಗೆ ನಿಜವಾಗಿಯೂ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ಅನಿಸ್ತಾ ಇದೆ. ಆದ್ರೆ ಒಂದು ವೇಳೆ ಜೀವನದ ಬದುಕಿನಲ್ಲಿ ಅರಿಯದ ತಪ್ಪುಗಳಾದಾಗ ನೀವೇನ್ ಮಾಡ್ತೀರಾ ಅಂತ?
ನಡೆದು ಹೋದ ತಪ್ಪನ್ನ ಮನ್ನಿಸುತ್ತೇನೆ, ಮುಂದೆ ನಡೆಯದಂತೆ ಅದನ್ನು ತಡೆಯುತ್ತೇನೆ. ಏಯ್, ಈಗೇಗೆ ಈ ಎಲ್ಲ ಮಾತು?
ಆ ಒಂದು ವೇಳೆ ಯಾವುದೇ ತಪ್ಪುಗಳಿದ್ದರೂ ಕೂಡ ಮನ್ನಿಸ್ತೀರಾ ತಾನೇ?
ಇಲ್ಲ ಇಲ್ಲ, ಒಂದು ಸಂಸಾರಕ್ಕೆ ಅಥವಾ ಒಂದು ಸಮಾಜಕ್ಕೆ ಕಪ್ಪು ಚುಕ್ಕಿಯಾಗಿರುವಂತಹ ತಪ್ಪನ್ನು ಕ್ಷಮಿಸಲು ಹೇಗೆ ಸಾಧ್ಯ ಸಂಪದ? ಸಂದರ್ಭವೇ ಅದನ್ನ ಸರಿಪಡಿಸಬೇಕು. ಕ್ಷಮೆ ಕೂಡ ಒಮ್ಮೊಮ್ಮೆ ವ್ಯಕ್ತಿಯನ್ನ ಬದಲಾಯಿಸಬಹುದು.
ಆಕಸ್ಮಿಕವಾಗಿಯೋ ಅಥವಾ ಸಹಜವಾಗಿಯೋ ಒಂದ್ ವೇಳೆ ನನ್ನಿಂದ ತಪ್ಪಾಗಿದ್ರೆ?
ಸಾಧ್ಯವೇ ಇಲ್ಲ. ಧರ್ಮಚಂದ್ರನ ಮಗಳು, ರಕ್ಷಕನ ತಂಗಿ, ಅದರ ಜೊತೆಗೆ ಈ ಧರ್ಮಚಂದ್ರನ ಧರ್ಮಪತ್ನಿ ತಪ್ಪು ಮಾಡಲು ಹೇಗೆ ಸಾಧ್ಯ? ಒಂದು ವೇಳೆ ತಪ್ಪು ಮಾಡಿದರೂ ಕೂಡ ಅದರ ಹಿಂದೆ ಬಲವಾದ ಕಾರಣನೇ ಇರಬೇಕು. ಏ, ಬೇಡದ ವಿಷಯವನ್ನು ಹೀಗೇಕೆ ಮಾತಾಡ್ತಾ ಇದ್ದೀಯ?
ಒಮ್ಮೊಮ್ಮೆ ನಾವು ಅಂದುಕೊಂಡಂತೆ ಬದುಕು ಸಾಗೋದೇ ಇಲ್ಲ.
ಹೌದು ನೋಡು, ಸತಿಪತಿಗಳು ಸರಿಯಾಗಿ ಅರ್ಥೈಸಿಕೊಂಡರೆ ಎಲ್ಲವೂ ಸಾಧ್ಯ. ನೋಡು, ನಿನ್ನಿಂದಾಗಿ ನಮ್ಮಿಬ್ಬರ ಮದುವೆ ಅತಿ ಗಡಿಬಿಡಿಯಿಂದ ನಡೆದು ಹೋಯಿತು. ನನ್ನ ಮದುವೆಗೆ ನನ್ನ ತಮ್ಮ ಕೂಡ ಬರಲು ಆಗಲಿಲ್ಲ. ಅವನು ನಾಳೆ ತನ್ನ ಸ್ನೇಹಿತನೊಂದಿಗೆ ಮನೆಗೆ ಬರುವುದಾಗಿ ಹೇಳ್ತಾನೆ. ನಿನ್ನಂತ ಅತ್ತಿಗೆಯನ್ನು ನೋಡಿ ತುಂಬಾ ಖುಷಿ ಪಡಬಹುದು.
ನನ್ನ ಗಡಿಬಿಡಿಯೇ ಅವನು ಮದ್ವೆಗೆ ಬಾರಂತೆ ಮಾಡಿರಬಹುದೇನೋ. ಎಷ್ಟೇ ಆದ್ರೂ ಅವನು ಕೂಡ ಮನೆ ಮಗನಲ್ಲವೇ? ಮಾನಸನಂತೆ ಅವನು ಕೂಡ ಇನ್ನು ಮುಂದೆ ನನ್ನ ಸ್ವಂತ ತಮ್ಮನ ಹಾಗೆ ನೋಡ್ತಾರೆ.
ಸಂಪದ, ನಿನ್ನ ಮೊದಲನೇ ಹಾಡು, ನಿನ್ನ ಮೊದಲನೇ ಹೆಜ್ಜೆ, ನಿನ್ನ ಮೊದಲನೇ ಪ್ರೀತಿ, ನಿನ್ನ ಮೊದಲನೇ ಅನುರಾಗ, ಈ ನಮ್ಮ ಮೊದಲನೇ ಮಧುಚಂದ್ರಕ್ಕೆ ಸಾಕ್ಷಿಯಾಗಿ ಸಂಗೀತ ನೃತ್ಯದ ರಸದೌತಣವನ್ನು ನೀಡಲಾರೆಯ?
ನಿಮಗಾಗಿ ಮಧುಚಂದ್ರಕ್ಕೆ ನಾನಿರುವಾಗ ಮತ್ತಿನ್ನೇನು?
ಹೌದಾ?
ಆಹಾ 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 ಆಹಾಗೆ ಪ್ರೇಮಿಯೋ, ಆಹಾ ಜೊತೆಲಿ ಸ್ನೇಹ. ಓಹೋ ಓಹೋ ಓಹೋಗೆ ಜೋಡಿ ಆಹಾ ಆಹಾ ಆಹಾ. ಆನಂದ ಸೂಚಿಯ ಆಶ್ಚರ್ಯ ಸೂಚಿಯೋ, ಈ ದಿನ ಆನಂದ ಆಶ್ಚರ್ಯ ಆಡಲು ಬಯಸುತ್ತಿವೆ, ಹಾಡಿನ ನೆಪದಲ್ಲಿ ವಧುವರರಾಗುತ್ತಿವೆ. ಆಹಾ ಸಿಹಿ ಸಿಹಿ ಕಹಿ ಕಹಿ ಈ ಹಾಡು ಬೆಲ್ಲವು ಬೆಲ್ಲವು. ಆಹಾ ಆಹಾ ಆಹಾಗೆ ಪ್ರೇಮಿ ಓಹೋ ಆಹಾ ಜೊತೆಲಿ ಸ್ನೇಹವ. ಓಹೋ. ಮೇಲಿರುವ ದೊರೆಯು ಜಾಣ, ಹೆಗಲಲ್ಲಿ ಬಿಗಿದ ಗಾಣ, ಛೇ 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 ಅಯ್ಯಯ್ಯೋ ನಡುವಲ್ಲೂ ಆಹಾ ಪರಿಬೇಕು, ಹ್ಮ್, ಜೊತೆಯಲ್ಲೂ ಓಹೋ ಬರಬೇಕು. ಇದೇ ಸುಖ, ಇದೇ ಆ ಪ್ರೇಮದ ಮುಖ. ಸಿಹಿ ಸಿಹಿ ಕಹಿ ಕಹಿ ಸಿಹಿ ಸಿಹಿ ಕಹಿ ಕಹಿ ಈ ಬಾಳು ಬೇಡ ಬೇಡ. ಆಹಾ ಆಹಾ ಆಹಾಗೆ ಪ್ರೇಮಿ ಓಹೋ ಆಹಾ ಓಹೋ ಜೊತೆಯಲ್ಲಿ ಸ್ನೇಹ. ಓಹೋ ಓಹೋಗೆ ಜೋಡಿ ಆಹಾ.
ಸಮಯವಾಯಿತು, ಬನ್ನಿ.